ಓಂ ಶ್ರೀ ಗುರುಭ್ಯೋ ನಮಃ. ಯೋಗ ಶಾಸ್ತ್ರಜ್ಞ ಪತಂಜಲಿ ಮಹರ್ಷಿಗಳಂತೆ ಅದ್ವಿತೀಯರೆನಿಸಿದ ಮತ್ತೊಬ್ಬ ಮಹರ್ಷಿ ವ್ಯಾಘ್ರಪಾದ. ಇವರು ತಪಸ್ಸಾಧನೆಗಳಿಂದ ಶ್ರೇಷ್ಠತರೆನಿಸಿ ವೇದಗಳಲ್ಲಿನ ಹಲವು ಮಂತ್ರಗಳಿಗೆ ಅನ್ವೇಷಕರಾಗಿ ಸಾಧನೆಗೈದಿದ್ದಾರೆ. ಇಂಥ ಮಹಿಮಾನ್ವಿತ ಮಹರ್ಷಿಗಳ ವಿಚಿತ್ರ ಶಿಲ್ಪಗಳು ತಮಿಳುನಾಡಿನ ಚಿದಂಬರಂ ದೇವಸ್ಥಾನದಲ್ಲಿದೆ. ಅರ್ಧ ಹಾವಿನ ಶರೀರವಿರುವ ಮಹರ್ಷಿ ಪತಂಜಲಿಯಂತೆ ಹುಲಿಯ ಕಾಲುಗಳನ್ನು ಹೊಂದಿರುವ ವ್ಯಾಘ್ರಪಾದ ಮಹರ್ಷಿಗಳು. ಹುಲಿಯ ಕಾಲು ಇವರಿಗೆ ಹೇಗೆ ಬಂದಿತು ಎನ್ನುವುದಕ್ಕೆ ಮಹಾಭಾರತದಲ್ಲಿ ಉಲ್ಲೇಖವಿದ್ದು ಆ ಕತೆ ಹೀಗಿದೆ. ಉತ್ತರದಿಂದ ದಕ್ಷಿಣಕ್ಕೆ ಬಂದು ತಮಿಳುನಾಡಿನಲ್ಲಿ ನೆಲೆಸಿ ಅದನ್ನೇ ಸಾಧನ ಭೂಮಿಯನ್ನಾಗಿ ಆರಿಸಿಕೊಂಡು ಕಾವೇರಿ ನದಿ ಉಗಮದ ಸೃಷ್ಟಿಕರ್ತರಾದ ಅಗಸ್ತ್ಯ ಮುನಿಗಳ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಇದೇ ರೀತಿ ಯೋಗ ಸಾಧನೆಗಾಗಿ ಉತ್ತರದಿಂದ ದಕ್ಷಿಣಕ್ಕೆ ಬಂದು ಸಾಧನೆಗೈದ ಮಹರ್ಷಿಗಳೇ ವ್ಯಾಘ್ರಪಾದರು. ಇವರು ಮುನಿ ಮಧ್ಯಂದನಿ ಮಗ. ಬಾಲಕನಾಗಿದ್ದಾಗಲೇ ತಂದೆ ಜೊತೆಯಲ್ಲಿ ಯೋಗ ಸಾಧನೆಯನ್ನು ಮಾಡಿದವರು. ಆಟ ಪಾಠ ತಿಂಡಿ ತಿನಿಸುಗಳಲ್ಲಿ ಮೈ ಮರೆಯುವ ಚಿಕ್ಕ ವಯಸ್ಸಿನಲ್ಲಿಯೇ ಬದುಕು ನಶ್ವರ ಈ ಕುರಿತು ಚಿಂತನೆ ನಡೆಸುತ್ತಿದ್ದ ಅಪರೂಪದ ವಿರಕ್ತ ಮುನಿ. ಜನನ ಮರಣ ಚಕ್ರಗಳಿಂದ ಮುಕ್ತರಾಗಲು ಏನು ಮಾಡಬೇಕೆಂದು ತಂದೆಯನ್ನು ಪ್ರಶ್ನಿಸಿದಾಗ ಸಾಧನ ಕ್ಷೇತ್ರವಾದ ದಕ್ಷಿಣ ಭಾರತಕ್ಕೆ ಹೋಗಿ ಚಿದಂಬರಂನಲ್ಲಿರುವ ಪರಮೇಶ್ವರನನ್ನು ಆರಾಧಿಸುತ್ತಾ ತಪಸ್ಸು ಮಾಡು, ನಿನಗೆ ಮಹಾದೇವ ನಿನಗೆ ದಾರಿ ತೋರುತ್ತಾನೆ ಎಂದು ತಂದೆ ಸೂಚನೆಯನ್ನು ಕೊಟ್ಟರು. ತಂದೆಯ ಆದೇಶದಂತೆ ತಮಿಳುನಾಡಿಗೆ ಬಂದು ಶಿವನನ್ನು ಕುರಿತು ಘೋರ ತಪಸ್ಸನ್ನು ಆಚರಿಸುತ್ತಾರೆ. ಚಿದಂಬರಂ ಸಮೀಪವೇ ತೆಲೈ ಕಾಡಿನಲ್ಲಿ ಯೋಗ ಸಾಧನೆಯಲ್ಲಿ ನಿರತರಾಗಿದ್ದಾಗ ಅಲ್ಲಿ ಶಿವಲಿಂಗ ಉದ್ಭವಿಸುತ್ತದೆ. ಸಂತಸಗೊಂಡ ಮಹರ್ಷಿಗಳು ಶಿವಲಿಂಗವನ್ನು ಪೂಜಿಸಲು ಶುದ್ಧ ಮನಸ್ಸು ಹಾಗೂ ಪರಿಶುದ್ಧವಾದ ಪೂಜಾ ಸಾಮಗ್ರಿಗಳು ಅಂದರೆ ದುಂಬಿ ಮಕರಂದವನ್ನು ಹೀರಿದ ಹೂವು ಎಂಜಲೆಂದು ಶಿವನಿಗೆ ಅರ್ಪಿಸುತ್ತಿರಲಿಲ್ಲ. ಅದಕ್ಕಾಗಿ ಪಕ್ಷಿಗಳು ದುಂಬಿಗಳು ಗೂಡಿನಿಂದ ಹೊರಗೆ ಬರುವ ಮೊದಲೇ ಎದ್ದು ಕಾಡನ್ನೆಲ್ಲ ಸುತ್ತಿ ಹೂಗಳನ್ನು ಆಯ್ದು ತಂದು ಶಿವನಿಗೆ ಅರ್ಪಿಸುತ್ತಿದ್ದರು. ಬರಿಗಾಲಿನಲ್ಲಿ ಕಾಡು ಮೇಡು ಅಲೆಯುವಾಗ ಕಾಲಿಗೆ ಕಲ್ಲು ಮುಳ್ಳು ಚುಚ್ಚಿ ರಕ್ತ ಹರಿಯುತ್ತಿದ್ದರೂ ಲೆಕ್ಕಿಸದೆ ಪೂಜೆಗೆ ಹೂಗಳನ್ನು ತಂದು ಸ್ವಯಂಭೂ ಲಿಂಗಕ್ಕೆ ಏರಿಸಿ ತಮ್ಮ ಭಕ್ತಿಯನ್ನು ಶಿವನಿಗೆ ಸಲ್ಲಿಸುತ್ತಿದ್ದರು. ಇವರ ಭಕ್ತಿಗೆ ಮೆಚ್ಚಿದ ಶಿವ ಪ್ರತ್ಯಕ್ಷನಾಗಿ ವಿಚಿತ್ರವಾದ ಒಂದು ವರ ಕರುಣಿಸುತ್ತಾನೆ. ಶಿವನ ಪೂಜೆಗೆಂದು ಕಲ್ಲು ಮುಳ್ಳುಗಳನ್ನು ತುಳಿದು ಗಾಯವಾಗಿ ಊದಿಕೊಂಡಿದ್ದವು. ಮಹಾದೇವ ಕೊಟ್ಟ ವರದಿಂದ ಅವರ ಕಾಲುಗಳು ಹುಲಿಯ ಕಾಲುಗಳಾಗಿ ಬದಲಾಯಿತು. ಇದರಿಂದ ಮುಂದೆ ಇವರ ಹೆಸರು ವ್ಯಾಘ್ರಪಾದ ಎಂದಾಯಿತು.
ಹೀಗೆ ತಮ್ಮ ಅಪರಿಮಿತವಾದ ಭಕ್ತಿಯಿಂದ ಶಿವನ ಅನುಗ್ರಹಕ್ಕೆ ಪಾತ್ರರಾದ ವ್ಯಾಘ್ರಪಾದ ಮಹರ್ಷಿಗಳು ಮುಂದೆ ಋಗ್ವೇದದಲ್ಲಿ ಮಂತ್ರಗಳನ್ನು ರಚಿಸಿದರು. ಮುಂದೆ ಅವರು ಅವುಗಳಲ್ಲಿ ಸಪ್ತ ಋಷಿಗಳಲ್ಲಿ ಪ್ರಮುಖರಾಗಿದ್ದ ವಸಿಷ್ಠರ ಮಗಳನ್ನು ಮದುವೆಯಾಗುತ್ತಾರೆ. ವ್ಯಾಘ್ರಪಾದರಿಗೆ ಹುಟ್ಟಿದ ಮಗನೇ ಉಪಮನ್ಯು. ಮುಂದೆ ಇವನು ಶ್ರೀಕೃಷ್ಣನಿಗೆ ಶಿವ ಸಹಸ್ರನಾಮವನ್ನು ಉಪದೇಶಿಸಿದನು. ತಮಿಳುನಾಡಿನವರು ಅಗಸ್ತ್ಯರನ್ನು ಆರಾಧಿಸಿದಂತೆ ವ್ಯಾಘ್ರಪಾದರನ್ನೂ ಆರಾಧಿಸುತ್ತಾರೆ. ದೇವಾಲಯಗಳಲ್ಲಿ ಪತಂಜಲಿ ಮತ್ತು ವ್ಯಾಘ್ರಪಾದ ಮಹರ್ಷಿಗಳ ಶಿಲ್ಪಗಳನ್ನು ಕೆತ್ತುವ ಮೂಲಕ ಇವರ ನೆನಪು ಚಿರಸ್ಥಾಯಿಯಾಗಿ ಉಳಿಯುವಂತೆ ಮಾಡಿದ್ದಾರೆ. ಯೋಗದ ಮೂಲಕ ಚಂಚಲ ಮನಸ್ಸನ್ನು ನಿಯಂತ್ರಿಸುವ, ವಾಕ್ಶುದ್ಧಿಯನ್ನು ತಂದುಕೊಡುವ, ದೇಹದಲ್ಲಿ ಚಯಾಪಚಯ ಕ್ರಿಯೆ ಸಕ್ರಿಯವಾಗಿದ್ದು ಮಲಮೂತ್ರ ವಿಸರ್ಜನೆಗಳು ಕ್ರಮಬದ್ಧವಾಗಿ ನಡೆಯಲು ಪೂರಕವಾದ ಯೋಗ ವೈದ್ಯಶಾಸ್ತ್ರವನ್ನು ರಚಿಸಿದ ಪತಂಜಲಿ ಮಹಾಮುನಿಯೇ ನಿಮಗೆ ನಮನಗಳು. ಸರ್ವೇ ಜನ ಸುಖಿನೋ ಭವಂತು.